ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ನಾಗ ನಾನು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಸಡಗರ ಮತ್ತು ಸಂಭ್ರಮ ಹೆಂಗೆಲ್ಲ ಇತ್ತು ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಿಜವಾಗಿಯೂ ನಂಗೆ ಈ ಥರ ವ್ಲಾಗು ಶೇರ್ ಮಾಡ್ಕೊಳ್ಳೋದಂದ್ರೆ ಖುಷಿನೇ ಆಗ್ತತಿ. ಬಟ್ ಇವತ್ತಿನ ದಿನ ಭಾಳ ಗಡಬಡನ ಇತ್ತು ನಂಗೆ ವಿಡಿಯೋ ತೆಗಿಯೋಕೆ. ಯಾಕಂದ್ರೆ ಬೆಳಗ್ಗೆನೇ ನಮ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಆದರೆ ಒಬ್ಬಳೇ ಮಾಡೋದ್ರಿಂದ ಅಷ್ಟು ನಂಗೆ ಬೇಗ ಮಾಡೋಕ್ಕಾಗಲಿಲ್ಲ. ಬಟ್ ಒಂದು ಅರ್ಧ ಮುಕ್ಕಾಲು ತಾಸು ಹಿಂದೆ ಮುಂದೆ ಮಾಡಿಕೊಂಡು ನಾನು ಪೂಜೆ ಮಾಡಿದ್ದೆ ರೀ. ಬೆಳಗ್ಗೆನೇ ನನ್ನ ಪೂಜೆ ನೈವೇದ್ಯ ಎಲ್ಲ ಆಗಬೇಕು ಅಂತ ನಾನು ನಿನ್ನಿಂದನೂ ನಾನು ಪ್ರಯತ್ನ ಪಟ್ಟಿದ್ದೆ. ಸೊ ಸ್ವಲ್ಪ ಹಿಂದೆ ಮುಂದೆ ಆಯಿತು. ಆದ್ದರಿಂದ ನಂಗೆ ಬೆಳಗಿಂದ ಒಂದು ಸ್ವಲ್ಪ ಜಾಸ್ತಿ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಮತ್ತು ಡೀಟೇಲಾಗಿ ನಂಗೆ ಅಡುಗೆದು ಏನೆಲ್ಲ ಮಾಡಿದ್ದೆ ಅನ್ನೋದನ್ನು ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಬಟ್ ತೋರ್ಸಕ್ಕಂತೂ ನಿಮ್ಗೆ ಪ್ರಯತ್ನ ಮಾಡೀನಿ. ಬಾಸುಂದಿ ಮಾಡಿ ಇಟ್ಕೊಂಡಿನಿ ಮತ್ತು ಬದ್ನಿಕಾಯಿ ಪಲ್ಯ ಕೋಸಂಬರಿಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ದಾಲ್ ವಡ ಅಂತೂ ಪ್ರತಿ ಸತಿ ಮಾಡ್ತೀವಿ. ಇನ್ನು ಕುಕ್ಕರ್ನಾಗ ಅನ್ನನೂ ಆಗೈತಿ. ಇನ್ನು ಪುಳಿಯೋಗರೆ, ಮೊಸರನ್ನ, ಚಿತ್ರಾನ್ನ ಮತ್ತು ಈ ರೀತಿ ನಾನು ರೈಸ್ ಐಟಮ್ಗಳ್ಗೆ ಮಾಡ್ತೀನಿ. ಮೇನಾಗಿ ನಮ್ಮ ಮನೆ ಒಳಗೆ ಬಾಸುಂದಿ ಮತ್ತು ದಾಲ್ ವಡ ಇದೇ ರೀತಿ ಮಾಡ್ತಾರೆ. ಅದ್ರ ಜೊತೆಗೆ ಬದ್ನಿಕಾಯಿ ಪಲ್ಯ, ಕೋಸಂಬರಿ. ಸೊ ಇದಿಷ್ಟು ನೈವೇದ್ಯಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಇನ್ನು ಬೆಳಗ್ಗಿನ ಪೂಜೆ ಅಂದ್ರೆ ಗೊತ್ತಲ್ರಿ ಎಷ್ಟೊಂದು ಗಡಿಬಿಡಿ ಇರ್ತೈತಿ ಅಂತ. ಸ್ವಲ್ಪ ರಾತ್ರಿ ಎಲ್ಲ ನಾನು ಮುಕ್ಕಾಲ್ದಷ್ಟು ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಸುಮಾರು ನಾಲ್ಕೂವರೆಗೇ ಎದ್ದಿದ್ದೆ. ಯಾಕಂದ್ರೆ ನಾನು ನಿನ್ನೆ ಮಲ್ಕೊಂಡಿದ್ದೆ, ನಾನು ಹಿಂದಿನ ದಿನ ಮಲ್ಕೊಂಡಿದ್ದೆ ನಾನು ಸುಮಾರು ಒಂದು ಎರಡೂವರೆ ಆಗಿತ್ತು ರೀ. ಪಿಂಪ್ರಿಗೂ ಅವತ್ತೇ ಹೋಗಿದ್ವಲ್ಲ, ಸೊ ಹೀಗಾಗಿ ಅಲ್ಲಿಂದ ಬಂದ ಮೇಲೆ ರಾತ್ರಿ ಎಲ್ಲ ಊಟ ಮುಗಿಸ್ಕೊಂಡು ನಾನು ಡೆಕೋರೇಷನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ನಾಲ್ಕೂವರೆಗೆನೇ ಎದ್ದು ಮತ್ತು ಉಳ್ದಿದ್ದೆಲ್ಲ ನಾನು ಅದು ಸ್ನಾನ ಮಾಡೇ ಇನ್ನು ಮೇ ಉಳ್ದಿದ್ದೆಲ್ಲ ಮಾಡಬೇಕಿರುತ್ತಲ್ರಿ. ಹೀಗಾಗಿ ಎದ್ದಾದಮೇಲೆ ಎಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಹೊಳ ಹೊರಗಡೆ ಎಲ್ಲ ರಂಗೋಲಿ ಹಾಕ್ಕೊಂಡು ಮತ್ತು ನಾನು ಮತ್ತು ನೈವೇದ್ಯಕ್ಕೆ ಮತ್ತು ಪೂಜೆದೆಲ್ಲ ರೆಡಿ ಮಾಡ್ಕೊಳ್ಳೋದಂದ್ರೆ ಭಾಳನ ಕಷ್ಟ ಆಗ್ತೈತಿ ಒಬ್ಬರೇ ಇದ್ದಾಗ ಅದು. ಸೊ ಬೆಳಗ್ಗೆ ಮತ್ತು ಅದ್ರ ಜೊತೆಗೇನೆ ಸಿದ್ದುನ ಸ್ಕೂಲು, ಧೀರಜನು ಹೋಗವ, ಅವ್ರದ್ದು ಇಬ್ಬರದು ಮುಗಿಸ್ಕೊಂಡು ಅವ್ರದ್ದು ಕಳಿಸೋದಿತ್ತು. ಹೀಗಾಗಿ ಅವ್ರದ್ದು ಎಲ್ಲ ರೆಡಿ ಮಾಡಿ ಕಳಿಸಿ ನಾನು ನಮ್ಮ ಮನೆಯವರು ಅವರು ಆಫೀಸ್ಗೆ ಹೋಗ್ಬೇಕಿತ್ತು. ಹೀಗಾಗಿ ಇಷ್ಟೊಂದು ಗಡಬಡಿ ಇತ್ತಲ್ಲ, ಖರೆ ಹೇಳ್ಬೇಕಂದ್ರೆ ಅವತ್ತು ಬೆಳಗ್ಗೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಗಡಬಡೆ ಆಗಿತ್ತು. ಅದ್ರೊಳಗೆ ನಮ್ಮ ಮನೆಯವ್ರು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಳ್ಳೋದು, ನಾನು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಳ್ಳೋದು, ಹಿಂಗೆ ಮಾಡಿ ಬೆಳಗ್ಗಿಂದ ಒಂದು ಸ್ವಲ್ಪ ನಾನು ಶೇರ್ ಮಾಡ್ಕೊಂಡಿನಿ. ಮೇನ್ ಅಡಿಗೆ ಮತ್ತು ಪೂಜೆ ಯಾವ ರೀತಿ ನಡಿ ಮಾಡಿದ್ದೆ ಅನ್ನೋದನ್ನು ತೋರಿಸಿ ನೋಡಿರಿ. ಇನ್ನು ಮಧ್ಯಾಹ್ನಕ್ಕೆ ಮುತ್ತೈದರಿಗೆ ಅಂತಂದ್ರೆ ಹೇಳಿ ನಾನು ವರ್ಷ ಸಾರಿ ಆಶಾಗನ ಇಟ್ಟಿರ್ತೀನಿ. ಪ್ರತಿ ವರ್ಷವೂ ಆಕೆಗೆ ನಾನು ಮುತ್ತೈದೆಗೆ ಊಟಕ್ಕೆ ಹೇಳಿರ್ತೀನಿ. ಇನ್ನು ನನ್ನ ನಾನು ಪೂಜೆ ಮಾಡ್ತೀನಲ್ಲ, ಇನ್ನು ನನ್ನ ಉಪವಾಸ ಅಂದ್ರೆ ನಾನು ವರಮಹಾಲಕ್ಷ್ಮಿಗೆ ಯಾವುದೇ ಉಪವಾಸ ಮಾಡೋಂಗಿಲ್ಲ. ಆದ್ರೆ ಪ್ರತಿ ಹಬ್ಬಕ್ಕೂ ನಾನು ಏನು ಮಾಡ್ತೀನಿ ಅಂದ್ರೆ ಬೆಳಗ್ಗೆ ಸ್ನಾನ ಪೂಜೆ ಮತ್ತು ನೈವೇದ್ಯ ಆಗೋ ತನಕ ನಾನು ಉಪವಾಸ ಇರ್ತೀನಿ. ಒಂದು ಕಪ್ ಏನೋ ಒಂದು ಹಾಲು, ಒಂದಿಷ್ಟು ಟೀ ಏನಾದ್ರೆ ಬೇಗಂದ್ರೆ ಕುಡ್ದಿರ್ತೀನಿ. ಇಲ್ಲ ಅಂತಂದ್ರೆ ಅದನ್ನು ನಾನು ತಗೊಳಂಗಿಲ್ಲ, ಡೈರೆಕ್ಟಾಗಿ ನಾವು ಊಟ ಮಾಡಿಬಿಡ್ತೀವಿ. ಸೊ ಅವಳು ಉಪವಾಸ ಮಾಡಿದ್ಲು, ನಾನು ಉಪವಾಸ ಮಾಡಿದ್ದೆ. ಸೊ ಹೀಗಾಗಿ ಅವಳು ಒಂದೂವರೆ ಅಷ್ಟೊತ್ತಿಗೆ ಬಂದು ನೋಡ್ರಿ. ನಂದು ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಊಟನೂ ಆಗಿತ್ತು. ಇನ್ನು ಪೂಜೆ ಅಂತೂ ನಾನು ಬೆಳಗ್ಗೆ ಮಾಡಿದ್ನಲ್ಲ. ಇನ್ನು ಮಾ ಬಾಕಿದೆಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ವಿ. ಇನ್ನು ನಾವು ಎಲ್ಲ ಊಟ ಮಾಡಿ ಕುಂತ್ಮೇಲೆ ಇನ್ನು ಸಿದ್ದುನೂ ಬಂದ. ಫಸ್ಟು ಪೂಜೆ ಮಾಡಿಕೊಂಡು ಉಪವಾಸ ಮಾಡಿ ಉಪವಾಸ ಬಿಟ್ಟು ಅದಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತು ಅವಳಿಗೂ ಅರ್ಶಿನ ಕುಂಕುಮ ಕೊಟ್ಟು ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಅವಳು ಹೋದ್ಲು. ಇನ್ನು ನಾನು ಹೆಣ್ಮಕ್ಳಿಗೆ ಸಾಯಂಕಾಲ ಇಲ್ಲೇ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೆ. ಪ್ರತಿ ವರ್ಷವೂ ಇವರೇ ಬರ್ತಾರೆ. ನಮ್ದೇನು ಗ್ರೂಪ್ ಐತಲ್ರಿ ಅವ್ರಿಗಷ್ಟೇ ನಾನು ಹೆಣ್ಮಕ್ಳಿಗೆ ಒಂದು ಎಲ್ಲರೂ ಸೇರಿ ಅಂದ್ರೆ ಒಂದು ಹತ್ತು ಹನ್ನೆರಡು ಜನ ಆಗ್ತಾರೆ. ಅಷ್ಟು ಜನರಿಗೆ ನಾನು ಪ್ರತಿ ವರ್ಷ ಅರ್ಶಿನ ಕುಂಕುಮಕ್ಕೆ ಹೇಳಿರ್ತೀನಿ. ಮತ್ತು ನಾನು ಅವ್ರಿಗೇನಾದರೂ ತಿಂಡಿದು ಒಂದಿಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಪ್ರತಿ ವರ್ಷದಂಗೆ ಈ ವರ್ಷವೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮಕ್ಕಂದ್ರೆ ನಾನು ಈ ವರ್ಷ ಪರ್ಸ್ ತೊಗೊಂಬಂದಿದ್ದೆ. ನಾನು ಆ್ಯಕ್ಚುಲಿ ನಿನ್ನೆ ವ್ಲಾಗ್ನಾಗ ತೋರಿಸ್ಬೇಕಿತ್ತು, ಅವನ್ನ ತೋರ್ಸೋಕ್ಕೂ ಆಗಲಿಲ್ಲ. ಮತ್ತು ಇವತ್ತು ನಾನು ತೋರ್ಸೋಕ್ಕೂ ಆಗಲಿಲ್ಲ. ಇನ್ನು ಸ್ವಲ್ಪ ಏನಾದರೂ ಉಳಿದ್ವು ಅಂದ್ರೆ ನಾನು ಯಾವ ರೀತಿ ಪೌಚ್ ತಂದಿದ್ದೆ ಅನ್ನೋದನ್ನು ತೋರಿಸ್ತೀನಿ. ಪ್ರತಿ ವರ್ಷ ಒಂದು ಏನಾದರೂ ಬಳೆ ಮತ್ತು ಈ ರೀತಿ ಬ್ಲೌಸ್ ಪೀಸು ಕೊಡ್ತೀನಿ. ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ರಾತು ಅಂತಂದೇಳಿ ಪೌಜ್ ತಂದು ತಂದೀನಿ ನಾನು. ಚೆನ್ನಾಗಿದ್ದಾವು. ಮೊಬೈಲ್ ಇಟ್ಕೊಂಡು ಹೋಗ್ಬೋದು. ಸಣ್ಣ ಏನೋ ಪರ್ಸ್, ಸಣ್ಣ ಸಣ್ಣ ಪರ್ಸು ಮತ್ತು ದುಡ್ಡು ಈ ರೀತಿ ಇಟ್ಕೊಳಕ್ಕೂ ಚಲೋ ಆಗ್ತದೆ ಹೆಣ್ಮಕ್ಳಿಗೆ. ಆ ರೀತಿ ಒಂದು ಪರ್ಸ್ ತೊಗೊಂಬಂದಿದ್ದೆ ನಾನು. ಇವತ್ತು ನೋಡ್ತೀನಿ ಎಷ್ಟು ಉಳಿದ್ವು ಅಂದ್ರೆ ನಿಮ್ಗೆ ಯಾವ ರೀತಿ ಅದಾವು ಪ ಪರ್ಸ್ ಅನ್ನೋದನ್ನು ತೋರಿಸ್ತೀನಿ. ಇನ್ನು ಇವ್ರು ನನ್ನ ಫ್ರೆಂಡ್ಸ್ ಪ್ರತಿ ವರ್ಷ ಏನು ಮಾಡ್ತಾರೆ, ಅಮ್ಮನವ್ರಿಗೆ ಉಡಕ್ಕಿ ತೊಗೊಂಬಂದಿರ್ತಾರೆ. ಮಡ್ಲಕ್ಕಿ ಅಂತೀವಲ್ರಿ ನಾವು, ಕೆಲವೊಬ್ಬರು ಉಡಿ ಅಂತಾರೆ, ಮಡ್ಲಕ್ಕಿ ಅಂತಾರೆ. ಮತ್ತು ಈ ರೀತಿ ಅವರು ಹಣ್ಣು, ತತ್ತಿ ಮತ್ತು ಕೊಬ್ಬರಿ, ಬ್ಲೌಸ್ ಪೀಸು, ಸೊ ಕೆಲವೊಬ್ಬರು ಸೀರೆ, ಕೆಲವೊಬ್ಬರು ದುಡ್ಡು ಈ ರೀತಿ ಇಲ್ಲೇ ದೇವ್ರ ಮುಂದೆ ಇಟ್ಟು ಪೂಜೆ ಮಾ ಅವ್ರು ಪೂಜೆ ಮಾಡ್ತಾರೆ. ಇದು ಒಂಥರ ಇಲ್ಲಿ ಪದ್ಧತಿ ಐತಿ. ಇನ್ನು ಏನಾದ್ರು ಪೂಜೆ ನಾವೀಗ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ನಾವು ದಕ್ಷಿಣೆ ಇಟ್ಟು ಪೂಜೆ ಮಾಡ್ತೀವಲ್ರಿ, ಆ ರೀತಿ ಅಮ್ಮನವ್ರಿಗೆ ಪ್ರತಿ ವರ್ಷವೂ ಅವರು ಹಂಗೆ ಮಾಡ್ತಾರೆ. ಮಡ್ಲಕ್ಕಿ ಇಟ್ಟು ಉಡಿ ತುಂಬಿ ದೇವ್ರ ಮುಂದೆ ಇಟ್ಟು ಅವರು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಈ ರೀತಿ ನನಗೂ ಒಂಥರ ಏನಾಗ್ತೈತಿ ಅಂದ್ರೆ ನಿಜ ಹೇಳ್ಬೇಕಂದ್ರೆ ಭಾಳ ಖುಷಿ ಅನಿಸ್ತೈತಿ ಅವ್ರಿಗೆ. ಆ ಥರ ಏನಿಲ್ಲ, ನೀವು ಬಂದು ಅರ್ಶಿನ ಕುಂಕುಮ ತಗೊಳ್ರಿ ಅಂತ ಹೇಳಿರ್ತೀನಿ. ಬಟ್ ಅವರು ಇರಲಿ ದೇವರಿಗೆ ಅಥವಾ ನಿನಗೆ ಕೊಡಬೇಕು ಒಂದು ದೇವ್ರಿಗೆ ಮಾಡಬೇಕು ನಮಗೆ ಗೊತ್ತಿಲ್ಲ, ಬಟ್ ನಾವು ದೇವ್ರ ಮುಂದೆ ಇಟ್ಟಿರ್ತೀವಿ ಅಂತಂದು ಹೇಳ್ತಾರೆ. ಬಟ್ ನಾನು ಅದ್ರ ಬಗ್ಗೆ ಅಷ್ಟೊಂದು ಇದು ಮಾಡೋಕೆ ಹೋಗಂಗಿಲ್ಲ. ಪ್ರತಿ ವರ್ಷ ತಗೊಂಬರ್ತಾರಲ್ಲ, ಅವರು ಭಕ್ತಿ ಅಲ್ರಿ, ಅವರವರ ಭಕ್ತಿ ಅವರವರ ಭಾವನೆ ಅಂತಲೇ ಹೇಳ್ಬೋದು. ಅದು ಅವ್ರ ರೀತಿ ಮಾಡ್ತಾರೆ. ಭಾಳ ಖುಷಿ ಆಗ್ತೈತಿ ಖರೆ ಹೇಳ್ಬೇಕಂದ್ರೆ ನನಗೂ ನೋಡಿ. ಇನ್ನು ಅವ್ರದ್ದು ಎಲ್ಲ ಪೂಜೆ ಆದಮೇಲೆ ಅಷ್ಟು ಒಂದು ಸ್ವಲ್ಪ ಫೋಟೋ ಅದೆಲ್ಲ ತಕ್ಕೊಂಡ್ವಿ. ಇನ್ನು ತಿಂಡಿಗೆ ಅಂತಂದು ಹೇಳಿ ನಾನು ಇವತ್ತು ದಾಲ್ ವಡ ಮತ್ತು ಬಾಸುಂದಿನ ಕೊಟ್ರಾತು ಅಂತಲೇ ಹೇಳಿದೆ. ಯಾಕಂದ್ರೆ ಅದು ಆದಮೇಲೆ ದಾಲ್ ವಡ ಹೆಂಗಂದ್ರೆ ಸ್ವಲ್ಪ ಬಿಸಿ ಬಿಸಿನ ಮಾಡ್ಬೇಕಲ್ರಿ. ಆ್ಯಕ್ಚುಲಿ ಮಧ್ಯಾಹ್ನ ಬರೋಕೆ ಹೇಳಿದ್ದೆ ನನ್ನ ಫ್ರೆಂಡಿಗೆ ಒಬ್ಬಾಕಿಗೆ. ಸೊ ಅವಳು ಸ್ವಲ್ಪ ಬೇಗ ಬಂದಿದ್ಲು ಸಾಯಂಕಾಲ. ಅದನ್ನೇ ಎಲ್ಲ ತಿಂಡಿಗೆಲ್ಲ ಅವ್ರಿಗೆ ರೆಡಿ ಮಾಡಿದೆ. ಮತ್ತು ಅವ್ರಿಗೂ ದಾಲ್ ವಡ ಮತ್ತು ಬಾಸುಂದಿ ಪ್ರಸಾದನೂ ಆಯ್ತು ಮತ್ತು ತಿಂಡಿನೂ ಆಯಿತು ಅಂತಂದು ಹೇಳಿ ಅವ್ರಿಗೆ ಕೊಟ್ಟು ಎಲ್ಲರಿಗೂ ಮತ್ತು ಅರ್ಶಿನ ಕುಂಕುಮ ಕೊಟ್ಟು ಮಾಡೋಷ್ಟೊತ್ತಿಗೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನನಗೂ ಲೇಟನ ಆಗಿಬಿಡ್ತು. ಪ್ರತಿ ವರ್ಷ ನಾನು ಇಷ್ಟು ಮಾಡ್ಕೋತಾ ಬಂದೀನಿ. ಈ ವರ್ಷ ನಮ್ಮ ಪಕ್ಕದವ್ರಿಗೆ ಒಬ್ಬರು ಕೇರಳ ಆಂಟಿ ಇದ್ದಾರೆ. ಸೊ ಅವರು ಯಜಮಾನ್ರ ಥರ ಚ ಚ ಇದ್ರ ಮತ್ತು ಖುಷಿನೂ ಆತು ಅವ್ರು ಬಂದು ಹೋಗಿದ್ದಕ್ಕೂ. ಕರೆದ ತಕ್ಷಣ ಇನ್ನೂ ಮೊನ್ನೆ ಮೊನ್ನೆಗೆ ಬಂದಾರೆ ಇವ್ರು, ರೀಸೆಂಟಾಗಿ ಬಂದಾರೆ, ನಮ್ಮ ಮನೆ ಪಕ್ಕಕ್ಕನ ಅದಾರ. ಸೊ ಅವ್ರಿಗೆ ಬೆಳಿಗ್ಗೆ ನಾನು ಹೋಗಿ ಹೇಳಿದೆ, ಆಂಟಿ ಹಿಂಗೈತಿ ಬರ್ರಿ ಅಂತಂದು ಹೇಳಿ. ಸೊ ಅವರು ಬಂದರು, ಖುಷಿ ಆಯ್ತು ಪೂಜೆ ಎಲ್ಲ ನೋಡಿ. ನಿಜವಾಗಿ ಹೇಳ್ಬೇಕಂದ್ರೆ ಎಲ್ಲರೂ ಖುಷಿ ಪಟ್ಟರು.
ನಿಮ್ಗೆ ಪರಸು ಕಾಣ್ತಿರ್ಬೇಕು ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಾನು ನಿನ್ನೆ ತೋರಿಸ್ಬೇಕಿತ್ತು, ಒಂದು ಕ್ಲಿಪ್ಸನ್ನು ಆ್ಯಡ್ ಮಾಡ್ಬೇಕಿತ್ತು, ಯಾಕಂದ್ರೆ ನಿನ್ನೆನೂ ಲೇಟ್ ಆಗೇ ಬಿಡ್ತ್ರಿ ನಂಗೆ. ಸೊ ಇವತ್ತು ಈ ರೀತಿ ಎಲ್ಲ ನನ್ನ ಬೆಳಗ್ಗೆ ಮತ್ತು ಪೂಜೆ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ಇಷ್ಟಿಷ್ಟು ಕ್ಲಿಪ್ಸನ್ನು ತಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ಖರೆ ಹೇಳ್ಬೇಕಂದ್ರೆ ಪ್ರತಿ ವರ್ಷದಕ್ಕಿಂತ ಈ ವರ್ಷನೂ ಚೆನ್ನಾಗಿನ ಆಚರಣೆ ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ಮತ್ತು ನನಗೆ ಪರ್ಸ್ನಲಿ ಅಂದ್ರೆ ಭಾಳ ಖುಷಿ ಆಯ್ತು. ಸೊ ನಿಮಗೂ ಇಷ್ಟ ಆಗಿರ್ಬೋದು ಅಂದ್ಕೊಂಡಿನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.